ಏನೀಗ ಚಾಮರಾಜನಗರದಲ್ಲಿ ಗೃಹರಕ್ಷಕರ ಪೋಷಕರ ಸಂರಕ್ಷಣಾ ಸಮಿತಿಯ ತೀರ್ಮಾನ ತಗೊಂಡಂಗೆ ಮುಂದಿನ ಅಸೆಂಬ್ಲಿಯಲ್ಲಿ ಚರ್ಚೆ ಆಗಲು ಏನು ಆಯಾ ಜಿಲ್ಲೆಯ ಆಯಾ ತಾಲೂಕಿನ ಕ್ಷೇತ್ರ ಶಾಸಕರಿಗೆ ನಮ್ಮ ಗೃಹರಕ್ಷಕರ ಪೋಷಕರು ಒಗ್ಗಟ್ಟಾಗಿ ಹೋಗಿ ಮನವಿ ಮಾಡಿ ಅಸೆಂಬ್ಲಿಯಲ್ಲಿ ನಮ್ಮ ಆಂಧ್ರ, ತೆಲಂಗಾಣ, ಗೋವಾದಲ್ಲಿ ತೀರ್ಮಾನ ಆದಂಗೆ ಅಲ್ಲಿ ಹೇಗೆ ವರ್ಷವಿಡೀ ಕರ್ತವ್ಯ ಕೊಡ್ತಾ ಇದ್ದಾರೋ ಅದೇ ರೀತಿಯಲ್ಲಿ ನಮಗೂ ಕೊಡಿ ಅಂತೇಳಿ ನೀವು ಅಸೆಂಬ್ಲಿಯಲ್ಲಿ ಧ್ವನಿ ಎತ್ತಬೇಕಂತೇಳಿ ಮೊಟ್ಟ ಮೊದಲಾಗಿ ಒಂದನೇ ಮನವಿ ಮಾನ್ಯ ಶಾಸಕರಿಗೆ ಕೊಡಬೇಕು. ತದನಂತರ ಮೂವತ್ತೊಂದು ಜಿಲ್ಲೆಗಳಿಗೆ ಉಸ್ತುವಾರಿ ಸಚಿವರು ಇರ್ತಾರೆ. ಮೂವತ್ತೊಂದು ಜಿಲ್ಲೆ ನಮ್ಮ ಗೃಹರಕ್ಷಕರು ಮತ್ತು ಪೋಷಕರು ನಿಮ್ಮ ಜಿಲ್ಲೆಗೆ ಯಾವಾಗ ಉಸ್ತುವಾರಿ ಸಚಿವರು ಬರ್ತಾರೆ, ಆ ಸಚಿವರು ಬಂದಾಗ ಸಚಿವರನ್ನು ಭೇಟಿಯಾಗಿ, ಸ್ವಾಮಿ ನಮಗೆ ಸರ್ಕಾರದಲ್ಲಿ ಮಾಹಿತಿ ಇದೆ, ನಮ್ಗೆಲ್ಲದೂ ಓಕೆ ಆಗಿದೆ, ಕ್ಯಾಬಿನೆಟ್ಗೆ ಬಂದ್ರೆ ನಮ್ಗೆ ಅನುಕೂಲ ಆಗುತ್ತಂದ್ರೆ ಆಂಧ್ರ ಮತ್ತು ತೆಲಂಗಾಣ ರೀತಿಯಲ್ಲಿ ನಮಗೂ ಕೂಡ ವರ್ಷವಿಡೀ ಕರ್ತವ್ಯ ಮತ್ತು ಸಮಾನ ವೇತನಕ್ಕೆ ಫೈಲ್ ಮೂವ್ ಆಗಿದೆ, ನೀವು ಕ್ಯಾಬಿನೆಟ್ ತೀರ್ಮಾನ ತಗೋಬೇಕು, ಈ ವಿಷಯ ಕ್ಯಾಬಿನೆಟ್ ತನ್ನಿ ಅಂತೇಳಿ ಸನ್ಮಾನ್ಯ ಉಸ್ತುವಾರಿ ಸಚಿವರಿಗೆ ಮನವಿ ಕೊಡಬೇಕು. ಅದೇ ರೀತಿಯಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಏನು ಎಂ ಪಿಗಳು ಬರ್ತಾರೆ, ಎಂ ಪಿಗಳಿಗೆ ಕೇಂದ್ರದಲ್ಲಿ ಇಪ್ಪತ್ತೊಂದನೇ ತಾರೀಕಿಂದ ಸೆಷನ್ ನಡೆಯುತ್ತೆ. ಮಾನ್ಯ ಸಂಸತ್ ಸದಸ್ಯರೇ, ನಮ್ಮ ಮನವಿ ತಗೊಳ್ಳಿ. ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೇಳು ಸಾವಿರ ಜನ ಗೃಹರಕ್ಷಕರಿದ್ದೀವಿ. ನಮಗೆ ನಿಷ್ಕಾಮ ತೆಗೆದು ಕಾಯಮಾತಿ ಮಾಡಬೇಕು, ನಿಷ್ಕಾಮ ತೆಗಿಬೇಕು, ಕಾಯಮಾತಿ ಮಾಡಬೇಕು. ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಏನು ಅವಾಗ ಕಾನೂನು ತರ ಪ್ರಕಾರ ನೇಮಕಾತಿ ಆಗಿದ್ದು ಸರ್ಕಾರಿ ನೌಕರನ್ನ, ವ್ಯಾಪಾರಸ್ಥರನ್ನ ಮತ್ತು ಆರ್ಥಿಕತೆ ಸ್ಥಿತಿಗತಿ ಹೊಂದಿರೋರು ಮಾತ್ರ ಅವಾಗ ನೇಮಕಾತಿ ಆಯಿತು. ಆವಾಗ ಅವರು ನಿಷ್ಕಾಮ ಸೇವೆ ಮಾಡಕ್ಕೆ ಸಾಧ್ಯ ಆಗುತ್ತೆ. ಹಗಲೆಲ್ಲ ವಾರ ಎಲ್ಲ ಕೆಲಸ ಮಾಡಿ ಭಾನುವಾರ ಶನಿವಾರನೂ ಒಂದು ಡ್ಯೂಟಿ ಮಾಡಿದ್ರೆ ಅವ್ರಿಗೇನು ನಷ್ಟ ಆಗಲ್ಲ. ವ್ಯಾಪಾರಸ್ಥರ ದುಡ್ಡು ಇರುತ್ತೆ, ಅವರು ಕೆಲಸ ಮಾಡಿದ್ರೆ ನಷ್ಟ ಆಗಲ್ಲ. ಆದರೆ ಈಗ ಬದಲಾದ ಕಾಲಕ್ಕೆ ವ್ಯಾಪಾರಸ್ಥರು, ನೌಕರರು, ಶ್ರೀಮಂತರು ಈ ಕೆಲಸದಿಂದ ಬಿಟ್ಟಾಗಿದ್ದಾರೆ. ಈ ರಾಜ್ಯದಲ್ಲಿ ಇಪ್ಪತ್ತೇಳು ಸಾವಿರ ಜನ ಬಡವರೇ ಇದ್ದೀವಿ. ಬಡವರಿಗೆ ಬಡವರೇ ಈ ಕೆಲಸ ಮಾಡ್ತಿರೋದ್ರಿಂದ ನಮಗೆ ನಿಷ್ಕಾಮ ತೆಗೆದು ನಿಷ್ಕಾಮ ತೆಗೆದು ಕಾಯಂಗೊಳಿಸಿ ಅಂತೇಳಿ ಸಂಸತ್ ಸದಸ್ಯರಿಗೆ, ಎಂ ಪಿಗಳಿಗೆ ಮನವಿ ಮಾಡಬೇಕು. ಏನು ಇವತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ವ್ಯವಸ್ಥಿತವಾಗಿ ಗೃಹರಕ್ಷಕರ ಪೋಷಕರ ಹಕ್ಕು ಸಂರಕ್ಷಣಾ ಸಮಿತಿಯಿಂದ ಮತ್ತು ಲೇಬರ್ ರೈಟ್ಸ್ ಫೋರಮ್ನಿಂದ ಸುದೀರ್ಘವಾಗಿ ಎರಡು ಗಂಟೆಗಳ ಕಾಲ ಸಭೆ ಮಾಡಿದ್ದೀರಿ. ಆ ಸಭೆಯಲ್ಲಿ ಎಲ್ಲ ಸದಸ್ಯರ ತೀರ್ಮಾನದಂತೆ ಈ ಮೂರು ಅಂಶಗಳ ತೀರ್ಮಾನ ತಗೊಂಡಿದ್ದೀವಿ. ಎಲ್ಲ ನನ್ನ ಗೃಹರಕ್ಷಕರು ಮತ್ತು ಪೋಷಕರ ಅಣ್ಣ ತಮ್ಮನಿಗೆ, ಅಕ್ಕ ತಂಗರಿಗೆ ಮತ್ತು ವೇದಿಕೆಯಲ್ಲಿ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಜೈ ಗೃಹರಕ್ಷಕ. ಇಷ್ಟೊಂದು ಸೌಂಡ್ ಕಡಿಮೆ ಇದೆ, ಕೇಳಿಸುತ್ತಲ್ಲಿ. ಜೈ ಗೃಹರಕ್ಷಕ, ಜೈ ಗೃಹರಕ್ಷಕ. ಗೃಹರಕ್ಷಕರ ಹೋರಾಟಕ್ಕೆ, ಗೃಹರಕ್ಷಕರ ಹೋರಾಟಕ್ಕೆ. ಹಲೋ ಗೃಹರಕ್ಷಕ, ಹಲೋ ಗೃಹರಕ್ಷಕ. ಯಾಕೆ ಚುರುಕಾಗಿರ್ಬೇಕಪ್ಪ ಅಂದ್ರೆ, ಇನ್ನೂ ಪ್ರಸನ್ನ ಸರ್ ಅಂತ ಒಂದು ಉತ್ತಮವಾದ ವ್ಯಕ್ತಿ ನಿಮ್ಮ ಜೊತೆ ಮಾತಾಡ್ತಾರೆ, ಅದಕ್ಕೆ ನಿಮ್ಗೆ ಚುರುಕಾಗಿ.